ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ಹದಿನೇಳರ ತನಕ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಕ್ರಿಯೇಟ್ ಆಗಿರುವ ರೆಕಾರ್ಡ್ಸ್ಗಳನ್ನ ನೋಡೋಣ. ಮೊದಲಿಗೆ ಬ್ಯಾಟಿಂಗ್ ರೆಕಾರ್ಡ್ಸ್ಗಳನ್ನ ನೋಡೋಣ. ಮೋಸ್ಟ್ ರನ್ಸ್, ಅತಿ ಹೆಚ್ಚು ರನ್ಸ್ಗಳನ್ನ ಗಳಿಸಿರೋ ರೆಕಾರ್ಡ್ ವೆಸ್ಟ್ ಇಂಡೀಸ್ನ ಕ್ರಿಸ್ ಗೇಲ್ ಹೆಸರಿನಲ್ಲಿದೆ. ಇವರು ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಹದಿಮೂರರ ತನಕ ಏಳ್ನೂರ ತೊಂಬತ್ತೊಂದು ರನ್ಸ್ಗಳನ್ನ ಗಳಿಸಿದರು. ಹೈಯೆಸ್ಟ್ ಆ್ಯಾವ್ರೇಜ್, ಅತಿ ಹೆಚ್ಚು ಬ್ಯಾಟಿಂಗ್ ಸರಾಸರಿಯನ್ನು ಹೊಂದಿರೋ ರೆಕಾರ್ಡ್ ಇಂಡಿಯಾದ ವಿರಾಟ್ ಕೊಹ್ಲಿ ಹೆಸರಿನಲ್ಲಿದೆ. ಇವರು ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹದಿನೇಳರ ತನಕ ಎಂಬತ್ತೆಂಟು ಪಾಯಿಂಟ್ ಹದಿನಾರರ ಸರಾಸರಿಯನ್ನು ಹೊಂದಿದ್ದಾರೆ. ಹೈಯೆಸ್ಟ್ ಸ್ಕೋರ್, ಒಂದು ಮ್ಯಾಚ್ನಲ್ಲಿ ಅತಿ ಹೆಚ್ಚು ವೈಯಕ್ತಿಕ ಮೊತ್ತ ಗಳಿಸಿದ ರೆಕಾರ್ಡ್ ನ್ಯೂಜಿಲೆಂಡ್ನ ನಥನ್ ಆಸ್ಟಲ್ ಮತ್ತು ಜಿಂಬಾಬ್ವೆಯ ಆ್ಯಂಡಿ ಫ್ಲವರ್ ಹೆಸರಿನಲ್ಲಿದೆ. ಎರಡು ಸಾವಿರದ ನಾಲ್ಕರಲ್ಲಿ ನಥನ್ ಆಸ್ಟಲ್ ಯುನೈಟೆಡ್ ಸ್ಟೇಟ್ಸ್ ವಿರುದ್ಧ ನೂರ ನಲವತ್ತೈದು ರನ್ಸ್ ಗಳಿಸಿದರೆ, ಎರಡು ಸಾವಿರದ ಎರಡರಲ್ಲಿ ಆ್ಯಂಡಿ ಫ್ಲವರ್ ಇಂಡಿಯಾ ವಿರುದ್ಧ ನೂರ ನಲವತ್ತೈದು ರನ್ಸ್ಗಳನ್ನ ಗಳಿಸಿದರು. ಹೈಯೆಸ್ಟ್ ಪಾರ್ಟ್ನರ್ಶಿಪ್, ಅತಿ ಹೆಚ್ಚು ರನ್ಸ್ಗಳ ಜೊತೆಯಾಟವನ್ನು ಆಡಿರೋ ರೆಕಾರ್ಡ್ ಆಸ್ಟ್ರೇಲಿಯಾದ ಶೇನ್ ವಾಟ್ಸನ್ ಮತ್ತು ರಿಕಿ ಪಾಂಟಿಂಗ್ ಹೆಸರಿನಲ್ಲಿದೆ. ಇವರಿಬ್ಬರು ಎರಡು ಸಾವಿರದ ಒಂಬತ್ತರಲ್ಲಿ ಇಂಗ್ಲೆಂಡ್ ವಿರುದ್ಧ ಇನ್ನೂರ ಐವತ್ತೆರಡು ರನ್ಸ್ಗಳ ಜೊತೆಯಾಟವನ್ನು ಆಡಿದರು. Most runs in a tournament, ಒಂದು ಟೂರ್ನಮೆಂಟ್ನಲ್ಲಿ ಅತಿ ಹೆಚ್ಚು ರನ್ಸ್ ಹೊಡೆದಿರೋ ರೆಕಾರ್ಡ್ ವೆಸ್ಟ್ ಇಂಡೀಸ್ನ ಕ್ರಿಸ್ ಗೇಲ್ ಹೆಸರಿನಲ್ಲಿದೆ. ಇವರು ಎರಡು ಸಾವಿರದ ಆರರ ಟೂರ್ನಮೆಂಟ್ನಲ್ಲಿ ನಾನ್ನೂರ ಎಪ್ಪತ್ನಾಲ್ಕು ರನ್ಸ್ಗಳನ್ನ ಗಳಿಸಿದರು. ಮೋಸ್ಟ್ ಹಂಡ್ರೆಡ್ಸ್, ಅತಿ ಹೆಚ್ಚು ಸೆಂಚುರೀಸ್ಗಳನ್ನ ಗಳಿಸಿರೋ ರೆಕಾರ್ಡ್ಸ್ ಲಿಸ್ಟ್ನಲ್ಲಿ ನಾಲ್ವರು ಪ್ಲೇಯರ್ಸ್ಗಳ ಹೆಸರಿದೆ. ನಾಲ್ವರು ಕೂಡ ಮೂರು ಮೂರು ಸೆಂಚುರೀಸ್ಗಳನ್ನ ಗಳಿಸಿದ್ದಾರೆ. ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೇಳರವರೆಗೆ ಇಂಡಿಯಾದ ಶಿಖರ್ ಧವನ್ ಮೂರು ಸೆಂಚುರೀಸ್ಗಳನ್ನ ಗಳಿಸಿದರು. ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಒಂಬತ್ತರವರೆಗೆ ಸೌತ್ ಆಫ್ರಿಕಾದ ಎಚ್ ಗಿಬ್ಸ್ ಮೂರು ಸೆಂಚುರೀಸ್ಗಳನ್ನ ಗಳಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ನಾಲ್ಕರವರೆಗೆ ಇಂಡಿಯಾದ ಸೌರವ್ ಗಂಗೂಲಿ ಮೂರು ಸೆಂಚುರೀಸ್ಗಳನ್ನ ಗಳಿಸಿದರು. ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಹದಿಮೂರರವರೆಗೆ ವೆಸ್ಟ್ ಇಂಡೀಸ್ನ ಕ್ರಿಸ್ ಗೇಲ್ ಮೂರು ಸೆಂಚುರೀಸ್ಗಳನ್ನ ಗಳಿಸಿದರು. ಬೌಲಿಂಗ್ ರೆಕಾರ್ಡ್ಸ್ಗಳನ್ನ ನೋಡೋಣ. ಮೋಸ್ಟ್ ವಿಕೆಟ್ಸ್, ಅತಿ ಹೆಚ್ಚು ವಿಕೆಟ್ಸ್ ಪಡೆದಿರೋ ರೆಕಾರ್ಡ್ ನ್ಯೂಜಿಲೆಂಡ್ನ ಕೇಲ್ ಮಿಲ್ಸ್ ಹೆಸರಿನಲ್ಲಿದೆ. ಇವರು ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಹದಿಮೂರರ ತನಕ ಇಪ್ಪತ್ತೆಂಟು ವಿಕೆಟ್ಸ್ಗಳನ್ನ ಗಳಿಸಿದ್ದಾರೆ. ಬೆಸ್ಟ್ ಬೌಲಿಂಗ್ ಆ್ಯಾವ್ರೇಜ್, ಒಳ್ಳೆ ಬೌಲಿಂಗ್ ಸರಾಸರಿಯನ್ನು ಹೊಂದಿರೋ ರೆಕಾರ್ಡ್ ಸೌತ್ ಆಫ್ರಿಕಾದ ಡೇಲ್ ಬೆನ್ಕೆನ್ಸ್ಟಿಯನ್ ಹೆಸರಿನಲ್ಲಿದೆ. ಇವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ಎರಡರ ತನಕ ಒಂದು ಪಾಯಿಂಟ್ ಅರವತ್ತಾರರ ಸರಾಸರಿಯನ್ನು ಹೊಂದಿದ್ದಾರೆ. ಬೆಸ್ಟ್ ಸ್ಟ್ರೈಕ್ ರೇಟ್, ಒಳ್ಳೆ ಸ್ಟ್ರೈಕ್ ರೇಟ್ ಹೊಂದಿರೋ ರೆಕಾರ್ಡ್ ಸೌತ್ ಆಫ್ರಿಕಾದ ಡೇಲ್ ಬೆನ್ಕೆನ್ಸ್ಟಿಯನ್ ಹೆಸರಿನಲ್ಲಿದೆ. ಇವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ಎರಡರ ತನಕ ಏಳು ಪಾಯಿಂಟ್ ಆರರ ಸ್ಟ್ರೈಕ್ ರೇಟನ್ನು ಹೊಂದಿದ್ದಾರೆ. ಬೆಸ್ಟ್ ಬೌಲಿಂಗ್ ಫಿಗರ್ಸ್, ಒಳ್ಳೆ ಬೌಲಿಂಗ್ ಫಿಗರ್ ರೆಕಾರ್ಡ್ ಶ್ರೀಲಂಕಾದ ಫರ್ವೀಜ್ ಮಹಾರೂಫ್ ಹೆಸರಿನಲ್ಲಿದೆ. ಇವರು ಎರಡು ಸಾವಿರದ ಆರರಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧ ಹದಿನಾಲ್ಕು ರನ್ಸ್ ನೀಡಿ ಆರು ವಿಕೆಟ್ಸ್ಗಳನ್ನ ಪಡ್ಕೊಂಡಿದ್ದರು. ಬೆಸ್ಟ್ ಬೌಲಿಂಗ್ ಎಕಾನಮಿ, ಒಳ್ಳೆ ಎಕಾನಮಿ ರೇಟ್ ಹೊಂದಿರೋ ರೆಕಾರ್ಡ್ ಕೂಡ ಸೌತ್ ಆಫ್ರಿಕಾದ ಡೇಲ್ ಬೆನ್ಕೆನ್ಸ್ಟಿಯನ್ ಹೆಸರಿನಲ್ಲಿದೆ. ಇವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ಎರಡರ ತನಕ ಒಂದು ಪಾಯಿಂಟ್ ಮೂವತ್ತರ ಎಕಾನಮಿಯನ್ನು ಹೊಂದಿದ್ದಾರೆ. Most wickets in a tournament, ಒಂದು ಸಿಂಗಲ್ ಟೂರ್ನಮೆಂಟ್ನಲ್ಲಿ ಅತಿ ಹೆಚ್ಚು ವಿಕೆಟ್ಸ್ ಗಳಿಸಿರೋ ರೆಕಾರ್ಡ್ ಪಾಕಿಸ್ತಾನದ ಹಸನ್ ಅಲಿ ಮತ್ತು ವೆಸ್ಟ್ ಇಂಡೀಸ್ನ ಜೆರೋಮ್ ಟೈಲರ್ ಹೆಸರಿನಲ್ಲಿದೆ. ಎರಡು ಸಾವಿರದ ಹದಿನೇಳರಲ್ಲಿ ಹಸನ್ ಅಲಿ ಹದಿಮೂರು ವಿಕೆಟ್ಸ್ ಪಡೆದುಕೊಂಡಿದ್ದರೆ, ಎರಡು ಸಾವಿರದ ಆರರಲ್ಲಿ ಜೆರೋಮ್ ಟೈಲರ್ ಹದಿಮೂರು ವಿಕೆಟ್ಸ್ಗಳನ್ನ ಪಡೆದುಕೊಂಡಿದ್ದರು.
ಫೀಲ್ಡಿಂಗ್ ರೆಕಾರ್ಡ್ಸ್ಗಳನ್ನ ನೋಡೋಣ. Most dismissals in a wicket keeper. Wicket ಕೀಪರ್ರಿಂದ ಅತಿ ಹೆಚ್ಚು ಔಟ್ಸ್ಗಳನ್ನ ಮಾಡಿರೋ ರೆಕಾರ್ಡ್ ಶ್ರೀಲಂಕಾದ ಕುಮಾರ್ ಸಂಗಕ್ಕಾರ ಹೆಸರಿನಲ್ಲಿದೆ. ಇವರು ಎರಡು ಸಾವಿರದಿಂದ ಎರಡು ಸಾವಿರದ ಹದಿಮೂರರ ತನಕ ಮೂವತ್ತ್ಮೂರು ಔಟ್ಸ್ಗಳನ್ನ ಮಾಡಿದ್ದಾರೆ. Most catches as a fielder. Fielder ಆಗಿದ್ದು ಅತಿ ಹೆಚ್ಚು ಕ್ಯಾಚ್ಗಳನ್ನು ಹಿಡಿದಿರೋ ರೆಕಾರ್ಡ್ ಶ್ರೀಲಂಕಾದ ಮಹೇಲ ಜಯವರ್ಧನ ಹೆಸರಿನಲ್ಲಿದೆ. ಇವರು ಎರಡು ಸಾವಿರದಿಂದ ಎರಡು ಸಾವಿರದ ಹದಿಮೂರರ ತನಕ ಹದಿನೈದು ಕ್ಯಾಚ್ಗಳನ್ನು ಹಿಡಿದಿದ್ದಾರೆ. ಟೀಮ್ ರೆಕಾರ್ಡ್ಸ್ಗಳನ್ನ ನೋಡೋಣ. ಹೈಯೆಸ್ಟ್ ಟೀಮ್ ಟೋಟಲ್. ಒಂದು ತಂಡದ ಅತ್ಯಧಿಕ ಮೊತ್ತ ಗಳಿಸಿದ ರೆಕಾರ್ಡ್ ನ್ಯೂಜಿಲೆಂಡ್ನ ಹೆಸರಿನಲ್ಲಿದೆ. ಇವರು ಎರಡು ಸಾವಿರದ ನಾಲ್ಕರಲ್ಲಿ ಯುನೈಟೆಡ್ ಸ್ಟೇಟ್ಸ್ ವಿರುದ್ಧ ನಾಲ್ಕು ವಿಕೆಟ್ಸ್ ನಷ್ಟಕ್ಕೆ ಮುನ್ನೂರ ನಲವತ್ತೇಳು ರನ್ಸ್ಗಳನ್ನ ಗಳಿಸಿದರು. ಲೋವೆಸ್ಟ್ ಟೀಮ್ ಟೋಟಲ್. ಒಂದು ತಂಡದ ಕಡಿಮೆ ಮೊತ್ತ ಗಳಿಸಿದ ರೆಕಾರ್ಡ್ ಯುನೈಟೆಡ್ ಸ್ಟೇಟ್ಸ್ ಹೆಸರಿನಲ್ಲಿದೆ. ಇವರು ಎರಡು ಸಾವಿರದ ನಾಲ್ಕರಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಅರವತ್ತೈದು ರನ್ಸ್ಗಳನ್ನು ಗಳಿಸಿದರು. ಹೈಯೆಸ್ಟ್ ವಿನ್ ಪರ್ಸೆಂಟೇಜ್. ಅತಿ ಹೆಚ್ಚು ಪಂದ್ಯಗಳನ್ನು ಗೆಲ್ಲುವ ಮೂಲಕ ಅತಿ ಹೆಚ್ಚು ವಿನ್ ಪರ್ಸೆಂಟೇಜ್ ಹೊಂದಿರುವ ರೆಕಾರ್ಡ್ ಇಂಡಿಯಾದ ಹೆಸರಿನಲ್ಲಿದೆ. ಇವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ಹದಿನೇಳರ ತನಕ ಇಪ್ಪತ್ತೊಂಬತ್ತು ಪಂದ್ಯಗಳನ್ನು ಆಡಿದ್ದು, ಅದರಲ್ಲಿ ಹದಿನೆಂಟು ಪಂದ್ಯಗಳನ್ನು ಗೆಲ್ಲುವ ಮೂಲಕ ಅರವತ್ತೊಂಬತ್ತು ಪಾಯಿಂಟ್ ಇಪ್ಪತ್ತ್ಮೂರರ ವಿನ್ ಪರ್ಸೆಂಟೇಜನ್ನು ಹೊಂದಿದ್ದಾರೆ. ಲಾರ್ಜೆಸ್ಟ್ ವಿಕ್ಟರಿ. ಅತಿ ಹೆಚ್ಚು ರನ್ಸ್ಗಳ ಅಂತರದಿಂದ ಮ್ಯಾಚ್ ವಿನ್ ಆಗಿರೋ ರೆಕಾರ್ಡ್ ನ್ಯೂಜಿಲೆಂಡ್ ಹೆಸರಿನಲ್ಲಿದೆ. ಇವರು ಎರಡು ಸಾವಿರದ ನಾಲ್ಕರಲ್ಲಿ ಯುನೈಟೆಡ್ ಸ್ಟೇಟ್ಸ್ ವಿರುದ್ಧ ಇನ್ನೂರತ್ತು ರನ್ಸ್ಗಳ ಅಂತರದಿಂದ ಪಂದ್ಯವನ್ನು ವಿನ್ ಆಗಿದ್ದರು. ಈ ಮೇಲಿನ ಎಲ್ಲ records I C C men's champions ಟ್ರೋಫಿಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ಹದಿನೇಳರ ತನಕ ಕ್ರಿಯೇಟ್ ಆಗಿರೋ ರೆಕಾರ್ಡ್ಸ್ಗಳಾಗಿವೆ. ಇದೇ ರೀತಿಯ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ತಪ್ಪದೇ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.